ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇವತ್ತು 1ರಿಂದ 1-2 ವರ್ಷದ ತನಕ ಬರುವಂಥ ಲೆಹೆಂಗಾ, ಮಗುಗೆ ಬರುವಂಥ ಲೆಹೆಂಗಾನ ಹೆಂಗೆ ಸ್ಟಿಚ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ.
ಇದು ಬಟ್ಟೆ ಏನೈತಲ್ಲ 1 ಮೀಟರ್ ಐತಿ. ನೀವು ಹೆಚ್ಚು ಬೇಕಾದ್ರೂ ತೊಗೋಬೋದು ಲೆಹೆಂಗಾಗೆ ಫ್ರಿಲ್ ಬೇಕಾದ್ರೆ. ಇಲ್ಲಿ ನಾ 2 ಪದರ ಮಡ್ಚ್ಕೊಂಡೇನಿ. ಎರಡು ಸೈಡ ಇದು ದಡಿ ಐತಿ. ದಡಿ ಬರೋ ಸೈಡೆಲ್ಲ ಈ ಥರ ಮಡ್ಚ್ಕೊಂಡು ನಾನು 12 ಇಂಚಿಗೆ ಲೆಹೆಂಗಾ ರೆಡಿ ಮಾಡತ್ತೀನಿ. 12 ಇಂಚಿದ್ದು ಕಟ್ ಮಾಡ್ಕೊತೀನಿ ಮತ್ತು ಮೇಲ್ಗಡೆ 2 ಇಂಚ ಪಟ್ಟಿ ಬರ್ತೈತಲ್ಲ, ಟೋಟಲ್ 14 ಇಂಚ ಲೆಹೆಂಗಾ ಇದು. ಇದನ್ನು ಕಟ್ ಮಾಡಿ ತಗೋತೀನಿ. ಇಲ್ಲಿ 2 ಪೀಸ್ ಅದಾವೆ ನೋಡ್ಬೋದು ನೀವು. ಎರಡು ಸೈಡ್ ದಡಿ ನಾ ಲೆಹೆಂಗಾಕ ತಗೊಂಡೇನಿ. ಮೇಲ್ಗಡೆ ಬೇರೆ ಸಪ್ರೇಟ್ ಆದ ಚಾಕ್ಲೇಟ್ ಕಲರ್ ಬಟ್ಟೆ, ದಡಿ ಉಳಿಲಿಲ್ಲಲ್ಲ, ಅದು ಚಾಕ್ಲೇಟ್ ಕಲರ್ ಬಟ್ಟೆನ ನಾನು ಮೇಲ್ಗಡೆ ಬ್ಲೌಸಿಗೆ ಏನಾರ ಯೂಸ್ ಮಾಡ್ಕೊತೀನಿ ಬೇಕಾದ್ರೆ. ಇಲ್ಲಿ ಅಸ್ತರನು ಇದನ್ನು ಲೆಹೆಂಗಾಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕಟ್ ಮಾಡಿ ಇಟ್ಕೊಂಡೇನಿ. ಇವಾಗ ಇಲ್ಲಿ ಟಾಪ್ನ ಕಟ್ ಮಾಡ್ಕೊಳ್ಳೋದನ್ನು ಹೆಂಗಂತ ನೋಡೋಣ. ಈಗ ಈ ಥರ ಉಳ್ದಿದ್ದ ಬಟ್ಟೆನ ಈ ಥರ 4 ಪದರ ಮಡ್ಚ್ಕೋತೀನಿ. ನಮಗೆ ಟಾಪದ ಲೆಂತ್ 10 ಇಂಚ್ ಬೇಕು. ಎರಡು ವರ್ಷದ ಮಗು ತನಕ ಇದ್ರೆ ಅದು 10 ಇಂಚ್ ಬೇಕು. ನೋಡ್ಕೊಂಡು ನಮಗೆ ಎಷ್ಟು ಬೇಕಲ್ಲ ಅಷ್ಟು ಇಟ್ಕೊಳ್ಳೋಣ. ಈಗ ನನಗೆ 10 ಇಂಚ್ ಬೇಕು. 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಇಲ್ಲಿ ಸ್ಲೀವ್ಸ ಮತ್ತು ಶೋಲ್ಡರ ಏನೈತಲ್ಲ ಎರಡಕ್ಕೂ ಕೂಡಿಸಿ ನಾನು 5 ಇಂಚ್ ತೊಗೋತೀನಿ. ನೀವು 4.5 ಇಂಚನ್ನು ತೊಗೋಬೋದು. ಮಗುವಿನ ಭುಜದ ಸೈಜ್ ನೋಡ್ಕೊಂಡು ನಂಗೆ ಟೋಟಲ್ 10 ಬೇಕಾಗಿತ್ತು. ಅದ್ರಾಗ ಅರ್ಧ ಮಾಡಿ ನಾನು ಇಲ್ಲಿ 5 ಇಂಚಿಗೆ ಇಟ್ಕೊಂಡು ಇಲ್ಲಿ ಆರ್ಮೋಲೂ ಕೂಡ 5 ಇಂಚಿಗೆ ಇಟ್ಕೋತೀನಿ. ಇಲ್ಲಿ ಮೇಲ್ಗಡೆ ಶೋಲ್ಡ್ರ ನೆಕ್ಕ ಅದಕ್ಕೆ ನಾವು ಈಗ ಬಿಟ್ಕೊತೀವಲ್ಲ ಅಷ್ಟನ್ನು ಇಲ್ಲಿ ಆರ್ಮೋಲಿಗೆ ಬಿಟ್ಕೋಬೇಕು. ಇವಾಗ ಇಲ್ಲಿ ನೆಕ್ ಶೋಲ್ಡ್ರದ್ದು ಬಿಟ್ಟು ನೆಕ್ಕ 2 ಇಂಚ್ ಮೇಲೆ ಸ್ವಲ್ಪ, ಅಂದರೆ 2.5 ತನಕ ಇಟ್ಕೊಳ್ಬೋದು. ನಾನಿಲ್ಲಿ 2.25 ಇಂಚ್ ಇಟ್ಕೋತೀನಿ. ಇಟ್ಕೊಂಡು ಸೇಮ್ ಹಿಂದೆ ಮುಂದೆ ಎರಡು ಕೂಡಿಸಿ 3 ಇಂಚಿಗೆ ಒಂದು ನೆಕ್ ಮಾರ್ಕ್ ಮಾಡ್ಕೊಂಡು ಈ ಥರ ರೌಂಡ್ ಶೇಪ್ನಾಗನ ಕಟ್ ಮಾಡ್ಕೊತೀನಿ ಎರಡು ಕಡೆನೂ. ಇಲ್ಲಿ ನಮಗೆ ಎದೆ ಸುತ್ತಳತೆ 4 ಭಾಗ 6 ಇಂಚ್ ಬೇಕಾಗ್ತೈತಿ. 2 ಇಂಚ ಎಕ್ಸ್ಟ್ರಾ ಬಟ್ಟೆ ಬೇಕಂತ ಹೇಳಿ ತೊಗೊಳ್ತೀನಿ. ಇದನ್ನ ಈಗ ಕಟ್ ಮಾಡ್ಕೊಳ್ಳೋಣಂತ.
ಇಷ್ಟಾದಮೇಲೆ ಎರಡು ಪೀಸ್ ರೆಡಿ ಆದವು. ಹಿಂದಿನ ಬಾಜು
ಮುಂದಿನ ಬಾಜು ನಾ ಇಲ್ಲಿ ಹಿಂದ್ಗಡೆ ಇಲ್ಲೊಂದು ಹುಕ್ ಹಚ್ಕೋತೀನಿ, ಯಾಕಂದ್ರೆ ತಲೆ ಹಾಯ್ಬೇಕಲ್ಲ, ಸೊ ಅಲ್ಲಿ ಸ್ವಲ್ಪ ಓಪನ್ ಇರಲಿ ಅಂತ ಹೇಳಿ ಅಷ್ಟು ಇಟ್ಕೊತೀನಿ. ಮತ್ತು ಇಲ್ಲಿ ಮುಂದ್ಗಡೆ ಚಾಕ್ಲೇಟ್ ಕಲರ್, ಈ ಬ್ಲೌಸ್ನ್ಯಾಗ ಚಾಕ್ಲೇಟ್ ಕಲರ್ ದಡಿ ಏನು ಉಳಿಲಿಲ್ಲ, ನಾನು ಎಕ್ಸ್ಟ್ರಾ ನಾನು ಅರ್ಬಿ ಇತ್ತು ಚಾಕ್ಲೇಟ್ ಕಲರ್ದು, ಅದನ್ನು ಇಲ್ಲಿ ಈ ಸೇಪ್ನ್ಯಾಗ ಕಟ್ ಮಾಡಿ ಹಚ್ಕೋತೀನಿ. ಅಲ್ಲಿ ಈ ಥರ ಡಾರ್ಕ್ ಅಂಗಿ ಪೆನ್ಸಿಲ್ನ ಮೂಡಿಸಿ ಅದು ಚಾಕ್ಲೇಟ್ ಕಲರ್ ಬಟ್ಟೆ ಐತಲ್ಲ ಅದ್ರ ಮ್ಯಾಗ ಹಿಂಗೆ ಸ್ವಲ್ಪ ಪ್ರೆಸ್ ಮಾಡ್ರೆ ಅದು ಮೂಡಿ ಬಿಡ್ತೈತಲ್ಲ, ಅದರಲ್ಲೇನ ಕಟ್ ಮಾಡಿದ್ರೆ ಈಸಿ ಆಗಿಬಿಡ್ತೈತಿ. ಇವಾಗ ಇದನ್ನು ಯಾವ ಸೇಪ್ ಬೇಕಲ್ಲ ಆ ಸೇಪ್ ನಾವು ಮಾರ್ಕ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೊಂಡ್ಬಿಡೋದು. ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡು ನಾ ಕಟ್ ಮಾಡ್ಕೊತೀನಿ, ಯಾಕಂದ್ರೆ ಮಡಿಚಿ ಹೊಲ್ಕೋಬೇಕಲ್ಲ, ಅದಕ್ಕಾಗಿ ಸ್ವಲ್ಪ ಒಂದು ಅರ್ಧ ಇಂಚ್ ಹೊರಗಡೆ ಕಟ್ ಮಾಡ್ಕೊತೀನಿ. ಇವಾಗ ಇಲ್ಲಿ ಲೆಹೆಂಗಾಕ ಮ್ಯಾಲ ಪಟ್ಟಿ ಹಚ್ಕೊಳಕಂತ ಹೇಳಿ ನಮ್ಗೆ ಎಷ್ಟು ಸೊಂಟದ ಸುತ್ತಳತೆ ಎಷ್ಟು ಇರ್ತೈತಲ್ಲ ಅಷ್ಟಕ್ಕೆ 4 ಇಂಚ್ ನಾ ಇಲ್ಲಿ ನನಗೆ ಸುತ್ತುಕಟ್ಟೆ ಏನು ಬೇಕಲ್ಲ ಅಷ್ಟು ತೊಗೊಂಡು 4 ಇಂಚ್ ಪಟ್ಟಿ ತೊಗೊತೀನಿ. ಇದು ಲೆಹೆಂಗಾಕ್ಕೆ ಹಚ್ಚಕ್ಕಾಯ್ತು. ಮತ್ತು ಇಲ್ಲಿ ತೋಳಿಗೆ ನಾನು ನೆಟ್ ಸ್ಲೀವ್ಸ್ ಹಚ್ಚತ್ತೀನಿ. ಅದ್ರ ಮುಂದ್ಗಡೆ ಈ ಥರ ಪಟ್ಟಿ ಒಂದು ಅರ್ಧ ಇಂಚಿದ್ದು ಪಟ್ಟಿ ಹಚ್ತೀನಿ ಮುಂದ್ಗಡೆ. ಇದು ಸ್ಲೀವ್ಸ್ ನೋಡ್ಬೋದು, ನಾ ಈ 3 ಇಂಚ್ ತನಕ ಅಷ್ಟು ಸ್ಲೀವ್ಸ್ ಇಟ್ಕೊತೀನಿ. ಕೆಳಗಡೆ 1.5 ಇಂಚಿಗೆ ಕಟ್ ಮಾಡ್ಕೊತೀನಿ. ಈ ಥರ ಸುಮ್ ಸ್ವಲ್ಪ ಹಂಗೆ ಸೇಪ್ ಪುಗ್ಗ ತೋಳಿಗೆ ಏನು ನಡಿತೈತಿ, ನಾ ಸುಮ್ ಹಂಗೆ ಸೇಪ್ ಕೊಡತ್ತೀನಿ ಅಷ್ಟ. ಇಷ್ಟೆಲ್ಲ ಪುಗ್ಗ ಬರ್ತೈತಿ, ಇದು ಕೆಳಗಡೆ ಹಿಂಗೆ. ಇಷ್ಟಾದ್ಮೇಲೆ ಅವ ಪಟ್ಟಿ ಹೇಳಿದ್ನಲ್ಲ, ಒಂದು ಅರ್ಧ ಇಂಚ್ ಮುಂದ್ಗಡೆ ಪಟ್ಟಿ ಹೊಲ್ದಾಗ ನಿಮಗೆ ತೋರಿಸ್ತೀನಿ. ಆ ಪಟ್ಟಿಗೆ ಅಂತ ಹೇಳಿ 2 ಪಟ್ಟಿ ನಾನು ಕಟ್ ಮಾಡ್ಕೊತೀನಿ. ನಮಗೆ ಮುಂದೆ ತೋಳಿಂದ ಸುತ್ತಳತೆ ಎಷ್ಟೈತಲ್ಲ ಅಷ್ಟು ಹಚ್ಚಾಕ ಈ ಥರ 2 ಪಟ್ಟಿ ತಗೋತೀನಿ. ದಡಿ ಉಳಿಲಿಲ್ಲ ಅಂದ್ರೆ ಈ ಥರ ಅದೇ ಥರ ಬಟ್ಟೆ ತಂದು ಹಚ್ಕೋಬೋದು. ಇತ್ತಂದ್ರೆ ಮನ್ಯಾಗೂ ಇರ್ತಾವಲ್ಲ, ಹಚ್ಕೊಂಡ್ರೆ ನಡಿತೈತಿ. ಈಗ ಇದು ಲೆಹೆಂಗಾದ ಇದನ್ನ ಮಾಡ್ಕೊಳ್ಳೋಣ, ನೀರಿಗೆ ಮಾಡ್ಕೊಳ್ಳೋಂತ. ಯಾವ್ದು ಸೀದಾ ಸೈಡ್ ಐತೆಲ್ಲ ನೋಡ್ಕೊಂಡು ಈಗ 2 ಪಟ್ಟಿ ಕಟ್ ಮಾಡ್ಕೊಂಡಿದ್ವಲ್ಲ, ನಮಗೆ 2 ಪೀಸ್ ಆಗ್ಯಾವ, ಅದನ್ನ ಜೋಡಿಸ್ಕೊತೀನಿ ಪೈಲ.
ಇದನ್ನು ಜೋಡಿಸ್ಕೊಂಡ ನಾನು ಈಗಾಗಲೇ ಒಂದು ವಿಡಿಯೋ ಹಾಕಿದ್ದೀನಿ. 2ರಿಂದ 3 ವರ್ಷದ ಮಕ್ಕಳಿಗೆ ಎಷ್ಟು ಬೇಕಲ್ಲ ಲೆಹಂಗಾದ ಅದನ್ನು ಕೂಡ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲಲ್ಲ ಅದನ್ನು ಕೂಡ ನೋಡಿ. ಮತ್ತು 11ರಿಂದ 12 ವರ್ಷದ ಮಗುಗೂ ಲೆಹಂಗಾ ಹೊಲಿಯೋದನ್ನು ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಮತ್ತು ಒಂದು ವರ್ಷದ ಒಳಗಿನ ಪಾಪುಗೂ ಲೆಹಂಗಾ ಹೊಲಿದ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಮತ್ತು ದೊಡ್ಡವ್ರಿಗೆ ಕಾಲೇಜು ಹುಡುಗರಿಗೂ ಲೆಹಂಗಾ ಹೊಲ್ದೇನಿ, ಅದು ಕೂಡ ನೀವು ನೋಡ್ಬೋದು. ಲಾಂಗ್ ಫ್ರಾಕದ ವಿಡಿಯೋನೂ ಐತಿ. ಎಲ್ಲ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಈ ಥರ ನೀರಿಗೆ ಮಾಡಿ ಅದು ಅಸ್ತರ್ ಕೂಡ ನೀರಿಗೆ ಮಾಡ್ಕೋತೀನಿ. ಇದೇ ಥರ ನಾನು ನೀರಿಗೆ ಮಾಡ್ಕೋತೀನಿ. ನಾನು ಇಲ್ಲಿ ಅಳತೆ ಏನು ಮಾಡ್ಕೊಳ್ತಾ ಇದ್ದಿಲ್ಲ, ಇಲ್ಲ ಹಂಗೆ ಅಂದಾಜ್ಲೆ ಅಂದ್ರೆ ಅಳತೆ ಮಾಡ್ಕೊಂಡು ಮಾಡ್ಕೊಂಡಾದ್ರೆ ಸಣ್ಣ ಸಣ್ಣ ಆಗ್ತಾವ. ಇದು ಬಟ್ಟೆ ಭಾಳ ಇಲ್ಲಲ್ಲ, ಅದಕ್ಕೆ ಸುಮ್ಮ ಹಂಗೆ ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ಕೊಳತೇನಿ. ಈ ಥರ ಆದಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಅಸ್ತರನು ಇದೇ ಥರ ನೀರಿಗೆ ಮಾಡ್ಕೊಂಡು ಎರಡನ್ನೂ ಜೋಡಿಸ್ಕೊಳ್ಳೋಣ ಅಂತ. ಈಗ ಇವನ್ನ ಎರಡು ಜೋಡಿಸ್ಕೊತೀನಿ. ಈ ಜೋಡಿಸಿ ನಾ ಅದು ಪಟ್ಟಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಚಾಕ್ಲೇಟ್ ಕಲರ್ದನ್ನ 4 ಇಂಚಿಗೆ, ಅದನ್ನು ಈ ಥರ ದಂಡಿಗೆ ಆ ಕಡೆ ದಂಡಿ ಈ ಕಡೆ ದಂಡಿ ಈ ಥರ ಹೊಲಿಗೆ ಹಾಕ್ಕೊಂಡ ಇದಕ್ಕೆ ಜೋಡಿಸ್ಕೊತೀನಿ. ಈ ಥರ ಒಳಗಡೆ ಸೈಡ್ ಇಟ್ಟು ಜೋಡಿಸಿ ಅದನ್ನ ವಾಪಸ್ ಹಿಂಗೆ ತಿರುಗಿಸ್ಬಿಡೋದಷ್ಟ. ಎಕ್ಸ್ಟ್ರಾ ಉಳಿದ ಬಟ್ಟೆನ ಕಟ್ ಮಾಡಿ ತೆಗೆದ ಅದನ್ನು ಕೂಡ ಹಿಂಗೆ ಮಡಚಿ ಹೊಲಿಗೆ ಹಾಕೋತೀನಿ. ಈ ಥರ ಮಡಚಿ ಈಗ ಇದನ್ನು ವಾಪಸ್ ತಿರುಗಿಸಿ ಸೀದಾ ಸೈಡ್ ಇರ್ತೈತಲ್ಲ ಆ ಕಡೆ ಈ ಥರ ತಿರುಗಿಸಿ ಒಂದರಿಂದ ಎರಡು ಹೊಲಿಗೆ ಹಾಕಿಬಿಟ್ರೆ ನಮ್ದು ಮೇಲ್ಗಡೆ ಪಟ್ಟಿ ರೆಡಿ ಆಯ್ತದ. ಅದು ಒಂದು 2 ಇಂಚ್ ಆಗಿತ್ತು. ಇದು ಕೆಳಗಡೆ 12 ಇಂಚ್ ತೊಗೊಂಡಿದ್ವಲ್ಲ ಲೆಹಂಗಾ, ಟೋಟಲ್ ಅದ 14 ಇಂಚ್ ಲೆಹಂಗಾ ಆಯಿತು. ಇವಾಗ ಇದನ್ನು ಕೂಡ ಹೊಲ್ಕೊಂಡಿದ್ದಾಯ್ತು ನೋಡ್ರಿ, ನಮ್ಮ ಲೆಹಂಗಾ ರೆಡಿ ಆಯ್ತಾ. ಇನ್ನು ಮೇಲ್ಗಡೆ ಅದಕ್ಕೆ ಇಲಾಸ್ಟಿಕ್ಕರ ಕಶಿಯರ ಹಾಕಿಬಿಡ್ಬೋದು. ನಾ ಇಲ್ಲಿ ಇಲಾಸ್ಟಿಕ್ಕನ್ನು ಹಾಕ್ತೀನಿ. ಅದು ಸಣ್ಣ ಹುಡುಗರಿಗೆ ಕಟ್ಟಾಕತ್ತು ಎಲ್ಲ.
ತ್ರಾಸ ಅನಿಸ್ತೈತಲ್ಲ. ಸೊ ಇಲಾಸ್ಟಿಕ್ ಆದರೆ ಈಸಿಯಾಗಿ ಹಾಕ್ಬೋದು, ಅವು ಕಂಫರ್ಟೇಬಲ್ ಆಗಿರ್ತೈತಿ. ಇಲ್ಲಿ ಟಾಪ್ನ ರೆಡಿ ಮಾಡ್ಕೊಳ್ಳೋಣಂತೆ. ಈಗ ಇಲ್ಲಿ ನಾ ಮೊದಲು ಕಟ್ ಮುಂದ್ಗಡೆ ಏನು ಕಟ್ ಮಾಡಿರ್ತೀವಲ್ಲ ಅದನ್ನು ಈಗ ಪೈಲ ಹೊಲ್ಕೊಳ್ಳೋಣಂತ. ಇದಕ್ಕೆ ಚಾಕ್ಲೇಟ್ ಕಲರ ಪಟ್ಟಿ ಏನು ಕಟ್ ಮಾಡಿದ್ವಿ ಅದನ್ನು ಫಸ್ಟ್ ಜೋಡಿಸ್ಕೊಂಡ ಮೇಲ್ಗಡೆ ಇದು ಸ್ವಲ್ಪ ಹಂಗೆ ಹೊಲಿಗೆ ಹಾಕೋತೀನಿ. ಅಲ್ಲಿ ಇದ್ರದ್ದು ಗ್ರೀನ್ ಕಲರ್ದು ಅಸ್ತರ್ ಹಚ್ಚಿ ವಾಪಸ್ ತಿರುಗಿಸ್ಕೊತೀನಿ. ಇಲ್ಲಿ ಕೆಳಗಡೆ ಏನೈತಲ್ಲ ಒಂದು ಲೇಸ್ ಹಚ್ಚಿ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಈ ಥರ ಅಲ್ಲಿ ತ್ರಿಕೋನಾಕಾರದಾಗ ದಡಿ ಒಳಗೆ ಸ್ವಲ್ಪ ವೈಟ್ ಕಲರ್ ಬಂದೈತಲ್ಲ, ಅದ ವೈಟ್ ಕಲರ್ನ ಲೇಸ್ ಇದಕ್ಕೆ ಹಚ್ಕೊಳತೀನಿ. ಇದು ಹಚ್ಚಿದ್ದಾತು. ಮತ್ತು ಇಲ್ಲಿ ಮ್ಯಾಲ್ಗಡೆ ಇಲ್ಲಿ ಗ್ರೀನ್ ಕಲರ್ ಏನೈತಲ್ಲ ಅದ ಕಲರ ಈ ಥರ ಹಚ್ಕೊಂಡ ಅದನ್ನ ಕಟ್ ಮಾಡಿ ತೆಗಿತೀನಿ. ಫಸ್ಟ್ ಹಚ್ಚಿ ಆಮೇಲೆ ಕಟ್ ಮಾಡ್ತೀನಿ. ಹಿಂಗೆ ಹಾಕೋದ್ರಿಂದ ಸ್ವಲ್ಪ ನೀಟ್ ಕುಂದಿರ್ತೈತಿ ನೆಕ್ಕ. ಇಷ್ಟಿಟ್ಟ ಅದನ್ನು ಸ್ವಲ್ಪ ಹಿಂಗೆ ಇಸ್ತ್ರಿ ಮಾಡಿಬಿಟ್ರೆ, ಐರನ್ ಮಾಡಿಬಿಟ್ರೆ ಅದು ಕುಂತ್ಬಿಡ್ತೈತಿ. ಆಮೇಲೆ ನಾ ಕೈಯೊಲ್ಗೆ ಹಾಕೋತೇನೆ ಅದಕ್ಕೆ. ಇನ್ನು ಹಿಂದಿನ ಭಾಗ ನಾವು ಇಲ್ಲೇನು ಹುಕ್ ಹಚ್ಚಕ್ಕೆ ಬಿಟ್ಟಿದ್ದೀವಲ್ಲ ಅದನ್ನು ಇವಾಗನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕೇನು ಸಪ್ರೇಟ್ ಹಚ್ಚೋದಿಲ್ಲ. ಪೈಲ ಇದನ್ನೆಲ್ಲ ಜೋಡಿಸ್ಕೊತೀನಿ ನೋಡ್ರಿ. ಈಗ ಇದೇ ಇಟ್ಟಿದ್ನಲ್ಲ ಅರ್ಬಿ ಪಟ್ಟಿ ಈ ಥರ ಇಟ್ಟ ನೀವು ಕಟ್ ಮಾಡಿ ಕೂಡ ಹಚ್ಕೊಳ್ಬೋದು. ನಾ ಇಲ್ಲಿ ಒಮ್ಮೆನ ಹಚ್ಕೊಳತೀನಿ. ಈಗೆಲ್ಲ ಹಚ್ಚಿದ ಸ್ಟಿಚ್ ಮಾಡಿದ್ದಾತು. ಇದನ್ನು ಇಲ್ಲಿ ತೋರ್ಸತ್ತೀನಿ ನೋಡ್ರಿ. ಇಲ್ಲಿನೂ ಇದೇ ಕಟ್ ಮಾಡಿದ್ನಲ್ಲ ಹಂಗೆ ಕಟ್ ಮಾಡ್ಕೊತೀನಿ. ನೀಟ್ ಕುಂದಿರ್ತೈತಿ ಇದು. ಇದನ್ನು ಹಿಂಗೆ ತಿರುಗಿಸ್ಕೊಂಡ ಇದನ್ನು ಕೂಡ ಕೈಯೊಲ್ಗೆ ಹಾಕೊಳ್ಳೋಣ. ಆಮೇಲೆ ಕೈಯೊಲ್ಗೆ ಹಾಕ್ಕೊಂತೀನಿ. ನೀವು ಸಪ್ರೇಟಾಗಿ ಹಿಂಗೆ ಅದು ಹುಕ್ಕು ಪಟ್ಟಿ ಹಚ್ಚುವಲ್ಲಿನೂ ಸಪ್ರೇಟಾಗಿ ಹಚ್ಕೊಳ್ಬೋದು. ನಾನು ಆ ಥರ ಏನು ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಅದನ್ನು ತೋರಿಸ್ತೀನಿ ನಿಮಗಾದ್ರೆ. ಇವಾಗ ಇಲ್ಲಿ ಇಷ್ಟ ಒಂದು ಹುಕ್ ಹಚ್ಬಿಟ್ರೆ ಅದು ಇದಾಗ್ತೈತಿ, ಕರೆಕ್ಟ್ ಕುಂತ್ಬಿಡ್ತೈತಿ. ಇವಾಗ ಇದು ಹಿಂದಿನ ಪಾರ್ಟ ಮತ್ತು ಮುಂದಿನ ಪಾರ್ಟ ಎರಡನ್ನೂ ಜೋಡಿಸ್ಕೊಳ್ಳೋಣಂತ. ಇಲ್ಲೊಂದು ಇಲ್ಲೊಂದು ಹೊಲಿಗೆ ಹಾಕೊತೀನಿ. ಮತ್ತು ಇಲ್ಲಿ ಹಿಂದ್ಗಡೆ ಕರೆಕ್ಟ್ ಫಿಟ್ಟಿಂಗ್ ಕುಂದ್ರಬೇಕಂದ್ರೆ ನಮಗೆ ಹಿಂಗೆ ದಾರದ ಜಿಗ್ ಜಾಗ್ ಟೈಪ್ ದಾರದ ಇರ್ತೈತಲ್ಲ ಆ ಟೈಪ್ ಮಾಡತ್ತೀನಿ. ಇಲ್ಲಿ ಈ ಥರ ಸಣ್ಣ ಸಣ್ಣ ಕಸಿ ಟೈಪ್ ಮಾಡಿಟ್ಕೊಳ್ತೀನಿ. ಆ ಕಡೆ ಮೂರು ಈ ಕಡೆ ಮೂರು ಹಚ್ತೇನಲ್ಲ, ಸೊ ಆರು ರೆಡಿ ಮಾಡಿ ಇಟ್ಕೊಂಡೇನಿ. ಮತ್ತು ಇಲ್ಲಿ ಹಿಂದಿನ ಭಾಗದಾಗ ಇಲ್ಲಿ ಈ ಥರ ಕರೆಕ್ಟ್ ಸೈಜ್ ನೋಡಿ ಸೆಂಟ್ರದಾಗ ಬರಂಗ. ಈ ಸೆಂಟ್ರದಾಗ ಇಲ್ಲಿ ನಾವು ಏನು ಹುಕ್ ಹಚ್ಚಕ್ಕೆ ಬಿಟ್ಟಿದ್ದೀವಲ್ಲ, ಆ ಕಡೆ ಈ ಕಡೆನೂ ಅಷ್ಟೇ ಇರಬೇಕು. ನೀವು ಅಳತಿನೂ ಮಾಡ್ಕೊಳ್ಬೋದು. ಈ ಥರ ಮಡಚಿ ಇಲ್ಲಿ ಹಿಂಗಿಟ್ಟ ತಿರುಗಿಸ್ಕೊಂಡು ಹೊಲ್ಕೋಬೇಕು. ಇವನು ಅಷ್ಟೂ ಈಗ ಹೊಲ್ಕೋತೀನಿ ನೋಡ್ರಿ. ಎರಡು ಹೊಲಿಗೆ ಹಾಕೊಂಡ್ಬಿಡ್ತೀನಿ, ಒಟ್ಟು ಬಿಚ್ಚಲಾರ್ದಂಗವ ಕೀಳಲಾರ್ದಂಗ. ಈಗ ಇವು ರೆಡಿ ಆಯ್ತು. ಆಮೇಲೆ ಕಶಿ ಕೂಡ ಹಾಕ್ತೀನಿ ಇದಕ್ಕೆ. ಅದು ಹಾಕಿತ್ತಂದ್ರೆ ಹಿಂದೆ ಜಗ್ಗಿ ಕಟ್ಟಿದಾಗ ಅಂದ್ರೆ ಅದು ಹಾಕೊಳ್ಳುವಾಗೂ ತ್ರಾಸ ಆಗಂಗಿಲ್ಲ ಹುಡುಗರಿಗೆ. ಪಿಟ್ಟಿಂಗ್ ನಾವು ಕರೆಕ್ಟ್ ಕುಂದಿರ್ಬೇಕು. ಪಿಟ್ಟಿಂಗ್ ಅಂದ್ರೆ ಈ ಥರ ಮಾಡಿದ್ವಿ ಅಂದ್ರೆ ಚಂದಂಗೆ ಕೂತ್ಬಿಡ್ತೈತಿ. ಇಲ್ಲಿ ತೋಳು ರೆಡಿ ಮಾಡ್ಕೊಳ್ಳೋಣ. ನಾ ಈಗ ತೋಳು ಏನು ಕಟ್ ಮಾಡಿದ್ನಲ್ಲ, ಆ ಕಡೆ ಒಂದು ಹೊಲಿಗೆ ಹಾಕೊತೀನಿ, ಈ ಕಡೆ ಒಂದು ಹೊಲಿಗೆ ಹಾಕೊತೀನಿ. ಅದು ನೆಟ್ ಆಗಿರೋದ್ರಿಂದ ಈ ಥರ ಜಗ್ಗಿದ್ರೆ ಈಸಿಯಾಗಿ ಪುಗ್ಗ ಆಗಿಬಿಡ್ತೈತಿ. ತೋರ್ಸತ್ತೀನಿ ನೋಡ್ರಿ. ನೀರಿಗೆ ಮಾಡ್ಕೊಂಡ್ರೂ ಬರ್ತೈತಿ. ನಾ ಇಲ್ಲಿ ನೀರಿಗೆ ಮಾಡಂಗಿಲ್ಲ, ಈ ಥರ ಆದ್ರೆ ಚಂದ ಕುಂದಿರ್ತೈತಿ ಪುಗ್ಗ. ಈಗ ಇಷ್ಟು ಹಿಂಗೆ ಎಳದ್ರ ಅರ್ಬಿ ಒಳಗಾದ್ರೆ ಒಂದು ಸ್ವಲ್ಪ ಕಷ್ಟ ಆಕೈತಿ. ಇದು ನೆಟ್ಟೆಲ್ಲ ಈಸಿಯಾಗಿ ದಾರ ಸರಿತೈತಿ ಇದ್ರದ. ನಮಗೆ ಯಾವ ಸೈಜ್ ಸ್ಲೀವ್ಸ್ ಬೇಕಲ್ಲ ಆ ಸೈಜ್ ತನ ಹಿಂಗೆ ನಿರಿಗೆ ಮಾಡ್ಕೊಂಡ ಅದಕ್ಕೆ ಈಗ ನಾ ಪಟ್ಟಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಪಟ್ಟಿ ಹಚ್ಕೊತೀನಿ. ಇಲ್ಲಿ ಮುಂದ್ಗಡೆ ಕೆಳಗಡೆ ಬರ್ತೈತಲ್ಲ ಅಲ್ಲಿ ಹಿಂಗೆ ಇಟ್ಕೊಂಡ ಇಲ್ಲಿ ನೋಡ್ರಿ ಹಚ್ಕೊಂಡೇನಿ. ಮತ್ತು ಸ್ಲೀವ್ಸ್ ಕೂಡ ಒಂದು ಕಡೆ ಹಚ್ಚೇನಿ, ಇನ್ನೊಂದು ಕಡೆ ಹಚ್ಚತ್ತೀನಿ ಸ್ಲೀವ್ಸ. ಈಗ ಸ್ಲೀವ್ಸ್ ಹಚ್ಚಿದ್ದಾಯ್ತು ನೋಡ್ರಿ, ಎಷ್ಟು ಚಂದ ಕಾಣತೈತೆ ಅಂತ ಹೇಳಿ. ಇವಾಗ ಇದನ್ನ ಹಿಂಗೆ ತಿರುಗಿಸ್ಕೊಂಡ ಫಿಟ್ಟಿಂಗ್ ಮಾಡ್ಕೊಂಡ್ರೆ ಟಾಪ್ ಕೂಡ ರೆಡಿ ಆಗ್ತೈತಿ. ನಾನು ಜಾಸ್ತಿ ಫಿಟ್ಟಿಂಗ್ ಮಾಡಕ್ಕೆ ಹೋಗಂಗಿಲ್ಲ, ಅದ ಇದು ಕಶಿ ಹಚ್ಚಿದ್ದೀನಲ್ಲ. ಮತ್ತು ಅಲ್ಲಿ ಕೆಳಗಡೆ ನೀವು ಹಂಗೆ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಇಲ್ಲಿ ಚಾಕ್ಲೇಟ್ ಕಲರ್ ಬಟ್ಟೆನ ತೊಗೊಂಡ ಸ್ವಲ್ಪ ಸಣ್ಣಂಗೆ ಒಂದು ಅರ್ಧ ಇಂಚ್ ಹೊರಗಡೆ ಇಟ್ಟು ಗೋಟ್ ಕಟ್ಕೊಂಡಂಗೆ ಕಟ್ಟಿ ಹಚ್ಚಿದ್ದೀನಿ. ಇವಾಗ ಟಾಪ್ ರೆಡಿ ಆಯ್ತಾ. ಅದು ಹಿಂದೆ ಒಂದು ಕಶಿ ಹಾಕಿಬಿಟ್ರೆ ರೆಡಿ ಆಗಿಬಿಡ್ತೈತಿ. ಈ ಕಶಿ ನೋಡ್ರಿ, ಈ ಕಡೆ ಹಿಂಗೆ ಎರಡು ಸೈಡ್ ಫಸ್ಟ್ ಹಾಕೊಂಡ ಹಿಂಗೆ ಕ್ರಾಸ್ ಮಾಡ್ಕೊಳ್ಳೋದು, ಮತ್ತು ಈ ಕಡೆ ಹಾಕಿ ಮತ್ತು ಇಲ್ಲಿ ಹಾಕಿ ಮತ್ತು ಹಿಂಗೆ ಕ್ರಾಸ್ ಮಾಡೋದು.
ಹಿಂಗೆ ಕ್ರಾಸ್ ಮಾಡಿ ಅದ ಮುಂದ್ಗಡೆ ಗ್ರೀನ್ ಕಲರ್ ಬಟ್ಟೆ ಏನು ಉಳ್ದೈತಲ್ಲ ಆ ಬಟ್ಟೆಯಲ್ಲಿ ಕುಚ್ಚು ಇದನ್ನ ಮಾಡಿಬಿಡ್ತೇನೆ. ಮುಂದೆ ಇರ್ತಾವಲ್ಲ ಟ್ರಯಾಂಗಲ್ ಶೇಪ್ದೊಂದು ಈ ಥರ ಮಾಡೀನಿ. ಹಿಂಗೆ ನೋಡ್ರಿ, ಎಳವು ಕಟ್ಟಿರ ಅದು ಫಿಟ್ಟಿಂಗ್ ಕೊಂಡಿರ್ತೈತಿ ಚಂದ. ಸೊ ನಮ್ಮ ಟಾಪ್ ರೆಡಿ ಆಯಿತು. ಇಲ್ಲೊಂದು ಹುಕ್ ಹಚ್ಚಿಬಿಟ್ರೆ ಮತ್ತು ಕೈಯೊಲಿಗೆ ಎಷ್ಟು ಹಾಕಿರ ಲೆಹೆಂಗಾ ಬ್ಲೌಸ್ ರೆಡಿ ಆಗ್ತೈತಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಮತ್ತು ಚಾನಲಲ್ಲಿರೋ ಎಲ್ಲ ವಿಡಿಯೋನು ನೋಡಿ, ಯಾವ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ್. ಬೈ.